ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಬಸ್ಯ. ನಿಮ್ಗೆ ಯೂಟ್ಯೂಬ್ದಾಗ ಹಿಂದೊಂದು ವಿಡಿಯೋ ಹಾಕಿದ್ನಿ, ಉಚಿತ ಕೃಷಿ ತರಬೇತಿ ಅಂತ ಧಾರವಾಡದಾಗ REDSET ಸಂಸ್ಥೆ ನಡೆಸ್ಕೊಡೈತಿ. ಅದು ಆಗಸ್ಟ್ 1ನೇ ತಾರೀಕಿಂದ ಸ್ಟಾರ್ಟ. ಅದು ಆಗಸ್ಟ್ 1ನೇ ತಾರೀಕು ಅಂದ್ರೆ ಇವತ್ತ. ಅಲ್ಲಿ ನಾನು ಹೊಂಟೀನಿ. ಅಂದ್ರೆ ಅವ್ರಿಗೆ ಫೋನ್ ಹಚ್ಚಿದ್ನಿ, ನಾನು ಬರ್ತನು. ನಾನು ಗ್ರಾಮೀಣ ಭಾಗದ ಹುಡುಗರಿಗೆ ಉಚಿತ ಅದ, ಮತ್ತು ನಾನು ಗ್ರಾಮೀಣ ಭಾಗದ ಹುಡುಗ, ಅದಕ್ಕೆ ಇವತ್ತು ನಾ ಹೊಂಟಿದ್ನಿ. ಅಲ್ಲಿ ಹೋಗಾಕ 13 ದಿನ ಇರ್ಬೇಕಲ್ಲಿ. ಅದರ ಸಂಬಂಧ ನಾ ಏನೇನು ಅರ್ಬಿ ತೊಗೊಂಡಿನಿ ನೋಡ್ರಿ, ತೋರಿಸ್ತೀನಿ ಈಗ. ಅಂದ್ರೆ ಹೇಳಿದ್ರು 2 ಬೆಡ್ಶೀಟ್ ತಗೋರಂತ, ಅವ್ರು 2 ಬೆಡ್ಶೀಟ್ ತೊಗೊಂಡಿನಿ. ಮತ್ತು ನನಗೆ ಬೇಕಾದಂಥ ವಸ್ತುಗಳು ಟ್ಯಾವಲ್ ತೊಗೊಂಡಿನಿ, ಮತ್ತೊಂದು ಶರ್ಟ್ಸ್ ತೊಗೊಂಡಿನಿ, ಒಂದು 3 ಶರ್ಟ್ ತೊಗೊಂಡೇನಿ ರೀ. ಎರಡು ಪ್ಯಾಂಟ್ ತೊಗೊಂಡಿನಿ, 2 ನೈಟ್ ಪ್ಯಾಂಟ, ಒಂದ್ 2 ಟಿ ಶರ್ಟ. ಮತ್ತು ಡಾಕ್ಯುಮೆಂಟ್ಸ್ ಹೇಳಿದ್ರು ಅವ್ರ, ಸ್ವಲ್ಪ ಡಾಕ್ಯುಮೆಂಟ್ಸ್ ತೊಗೊಂಡಿನಿ. ಮತ್ತು ಅಲ್ಲಿ ರಿಜಿಸ್ಟರ್ ಮಾಡಾಕ ಪೆನ್ ತೊಗೊಂಡಿನಿ. ಮತ್ತು ಫೋನ್ ಚಾರ್ಜರ, ವಿಡಿಯೋ ಮಾಡಾಕ ಅಲ್ಲಿ ಬಿಟ್ರೆ ಮೈಕ, ಮತ್ತು ದಿನನಿತ್ಯನ ಸಾಮಾನು ಅಂದ್ರೆ ಕೊಲ್ಗೇಟ, ಬ್ರಷ ತೊಗೊಂಡೇನಿ ನೋಡ್ರಿ. ಮತ್ತೊಂದು ಜಾಕೆಟ್ ತೊಗೊಂಡೇನಿ ನೋಡ್ರಿ. ನೋಡಿದ್ರಲ್ಲ ನಾ ಏನೇನು ತೊಗೊಂಡೇನಂತ. ಇವನ್ನೆಲ್ಲ ಈಗ ಪ್ಯಾಕ್ ಮಾಡೋನು. ಈಗ 10:30 ಆಗೈತಿ ಟೈಮ. ಅಲ್ಲೇ 12 ಗಂಟೆ ಒಳಗೆ ಬಾ ಅಂದಾರ ಅವ್ರ. ಇವನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿಬಿಡೋಣ ಬರ್ರಿ. ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡೋತನ ನಿಮ್ಗೆ ವಿಡಿಯೋ ಮಾಡತ್ನು. ಮತ್ತು ಅಲ್ಲಿ ವಿಡಿಯೋ ಮಾಡಕ್ ಬಿಟ್ರೆ ವಿಡಿಯೋ ಮಾಡಿ ನಿಮ್ಗೆ ಕೃಷಿ ಬಗ್ಗೆ ಮಾಹಿತಿ ಕೊಡ್ತೀನಿ. ಹೋಗಾಕೆಲ್ಲ ರೆಡಿ ಆಗೇನ್ರಿ, ಎಲ್ಲ ಪ್ಯಾಕ್ ಮಾಡೇನಿ ಮತ್ತು ರೆಡಿನೂ ಆಗೇನಿ ನಾನು. ಬರ್ರಿ ಇನ್ನು ಅಲ್ಲಿ ಗಾಂಧಿನಗರ REDSET ಸಂಸ್ಥೆಗೆ ಹೋಗೋಣ. ಹಾಸ್ಟೆಲಿಂದ ಚಿಗರಿ ಬಸ್ ಸ್ಟಾಪ್ NTTF ತನಕ ಬಂದೀನಿ ರೀ. ಇಲ್ಲಿ ಟಿಕೆಟ್ ತೆಗ್ಸ್ಕೊಂಡು ಇನ್ನು ಹೋಗೋಣ ಬರ್ರಿ. ಗಾಂಧಿನಗರ ಸ್ಟಾಪ್ದಿಂದ ಒಂದು 500 ಮೀಟ್ರ್ ಐತಿ, ನಡ್ಕೋತ ನೋಡ್ರಿ ಈಗ. ಬರ್ರಿ ಹೋಗೋಣ. ಗಾಂಧಿನಗರ ಸ್ಟಾಪಿಂದ ಸ್ವಲ್ಪ ಮುಂದೆ ಬಂದ ನಂತರ REDSET ಸಂಸ್ಥೆದವರ ಒಂದು ಬೋರ್ಡ್ ಹಾಕ್ಯಾರಿ. ಅಂದ್ರೆ REDSET ಸಂಸ್ಥೆಗೆ ಹೆಂಗೆ ಹೋಗ್ಬೇಕಂತ ಕಿಶಿಂದ. ಈಗ REDSET ಸಂಸ್ಥೆಗೆ ಬಂದನ್ರಿ ನಾ. ಈಗ ನಾನು ಹಿಂದೆ ನೋಡೋದಿರಿ ಅದ REDSET ಸಂಸ್ಥೆ. ಒಳಗೆ ಹೋಗಕ್ಕೆ ಅಂಜಿಕೆ ಬರತ್ರಿ, ಬರ್ರಿ ಹೋಗುನು. ಇಲ್ಲಿ ತನಕ ಬಂದೈತ, ಒಳಗೆ ಹೋಗೋಣ ಬರ್ರಿ. ನಾ ಒಳಗೆ ಹೋಗಿ ರಿಜಿಸ್ಟರ್ ಮಾಡ್ಸೋನು ಬರ್ರಿ. ನಿಮಗೆ ಈ ಬಿಲ್ಡಿಂಗ್ ಹೆಂಗೈತೆ ತೋರಿಸ್ತೀನಿ. ರಿಜಿಸ್ಟರ್ ಮಾಡಿದ್ರಿ ಬರ್ರಿ. ಈಗ ರೂಮ್ ತೋರಿಸ್ತೀನಿ ಹೆಂಗದ ಅಂತ. ಈಗ ರಿಜಿಸ್ಟರ್ ಮಾಡಿ ಒಳಗೆ ಬರ್ರಿ, ತೋರಿಸ್ತೀನಿ ರೂಮ್ ಹೆಂಗದ.
ಈಗ ಬಂದ ಕಿಸಿಂದ ಬೆಡ್ ಕೊಟ್ಟಾರ ನಮ್ಗೊಂದ. ಅಂದ್ರೆ ನನ್ನ ಮ್ಯಾಗ ಐತಿ ಕಾಟ. ನನ್ನ ಬೆಡ್ಶೀಟ್ ಹಾಸ್ಕೊಂಡು ರೆಡಿಯಾಗಿ ಕೂತೇನ್ರಿ ನಾನು. ಇಲ್ಲೆಲ್ಲ ಬೆಡ್ ಕಾಟ ಹೋದವ್ರಿ, ತೋರಿಸ್ತೀನಿ ನೋಡ್ರಿ ಇಲ್ಲಿ ಹೆಂಗೆ ಕಾಟ. REDSET ಸಂಸ್ಥೆದಾಗ ಊಟ ಕೊಟ್ರಿ, ಅಬ್ಬಬ್ಬಬ್ಬ ಮಸ್ತ್ ಊಟ ರೀ. ಎರಡು ಚಪಾತಿ, ಮೊಸರ, ಅನ್ನ, ಸಾಂಬಾರ, ಎರಡು ಥರ ಪಲ್ಯ, ಭಾರಿ ಇತ್ತು ರೀ ಊಟ ಮಾತ್ರ. ಹಾಸ್ಟೆಲ್ಕಿಂತ ಬೆಟ್ರ್ ರೀ, ಮಸ್ತ್ ಮಸ್ತ್ ಊಟ ಇತ್ತು ರೀ. ಹೆಸರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡ ಬೆಡ್ ಎಲ್ಲ ಸಿಕ್ತು. ಆ ಬೆಡ್ ಮ್ಯಾಗ ಬೆಡ್ಶೀಟ್ ಎಲ್ಲ ಹಾಸಿ ರೆಡಿ ಮಾಡ್ಕೊಂಡಿನಿ ನನ್ನ ಬೆಡ್ಡ. ಈ ವಿಡಿಯೋ ಇಲ್ಲೇ ಮುಗ್ಸಾತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲ ಕಮೆಂಟ್ ಮಾಡಿರಿ. ಮತ್ತು ಈ ಬಿಲ್ಡಿಂಗ್ ತೋರಿಸ್ತೀನಿ ಸೆಕೆಂಡ್ ವಿಡಿಯೋದಾಗ.